ಚಿಂದೋಡಿಲೀಲಾ ಅವರ 14ನೇ ವರ್ಷದ ರಂಗಸ್ಮರಣೆ, ರಂಗಭೂಮಿ ಕಲಾವಿದರ ಸಮ್ಮಿಲನ, ಕಲಾ ಪ್ರತಿಭಾ ಪುರಸ್ಕಾರ ಸಮಾರಂಭ. ನಾಡು ಕಂಡ ಅಪ್ರತಿಮ ಕಲಾವಿದರಲ್ಲಿ ಚಿಂದೋಡಿಲೀಲಾ ಅವರು ಒಬ್ಬರಾಗಿದ್ದಾರೆ. ಶೂನ್ಯದಿಂದ ಸಾಧನೆ ಮಾಡಿದ ಜಿಲ್ಲೆಯ ಸುಪುತ್ರಿ ಚಿಂದೋಡಿಲೀಲಾ ಅವರ ಕೊಡುಗೆ ಅಪಾರ ಎಂದು ಮಾಜಿ ಶಾಸಕ ಎಚ್ಎಸ್ ಶಿವಶಂಕರ್ ಅಭಿಪ್ರಾಯಪಟ್ಟರು. ನಗರದ ಪದ್ಮಶ್ರೀ ಚಿಂದೋಡಿಲೀಲಾ ಕಲಾಕ್ಷೇತ್ರದಲ್ಲಿ ನಡೆದ ಚಿಂದೋಡಿಲೀಲಾ ಅವರ 14ನೇ ವರ್ಷದ ರಂಗಸ್ಮರಣೆ, ರಂಗಭೂಮಿ ಕಲಾವಿದರ ಸಮ್ಮಿಲನ, ಕಲಾ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಲೀಲಾ ಅವರು ಸಮಾಜದ ಒಳಿತಿಗಾಗಿ ಕೆಲಸ ಮಾಡಿದರು. ಕುಟುಂಬವನ್ನು ಕಟ್ಟುವ ಜೊತೆಗೆ ರಂಗಭೂಮಿ ಕಲಾವಿದರನ್ನೂ ಬೆಳೆಸಿದ್ದಾರೆ. ಅವರು ಸಾರ್ಥಕ ಬದುಕು ನಡೆಸಿದರು ಎಂದು ಹೇಳಿದರು. ಹುಟ್ಟು ಸಾವಿನ ನಡುವೆ ಸಾಮಾಜಿಕ ಕಾರ್ಯ ನಡೆಸಬೇಕು. ಸಮಾಜಕ್ಕೆ ಒಳ್ಳೆಯದನ್ನು ನೀಡಿದರೆ ಸದಾ ಸ್ಮರಿಸುತ್ತದೆ. ನಮ್ಮ ಬದುಕು ಇತರರಿಗೆ ಮಾದರಿಯಾಗಿರಬೇಕು ಎಂದರು. ನಾಟಕ, ಚಲನಚಿತ್ರಗಳ ವೀಕ್ಷಣೆಯಂತಹ ಹವ್ಯಾಸದಿಂದ ಜೀವನದಲ್ಲಿ ಶಾಂತಿ, ನೆಮ್ಮದಿ ಕಂಡುಕೊಳ್ಳಲು ಸಾಧ್ಯ ಎಂದು ಪಾಲಿಕೆ ಸದಸ್ಯ ಬಿಜಿ ಅಜಯ್ ಕುಮಾರ್ ಅಭಿಪ್ರಾಯಪಟ್ಟರು. ನಗರದ ಯಾವ ವೃತ್ತಕ್ಕೆ ಚಿಂದೋಡಿಲೀಲಾ ಅವರ ಹೆಸರನ್ನು ಇಡಬೇಕು ಎಂಬ ಬಗ್ಗೆ ಮನವಿ ಪತ್ರ ನೀಡಿದರೆ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಈ ಬಗ್ಗೆ ಪ್ರಸ್ತಾವ ಸಲ್ಲಿಸಲಾಗುವುದು ಎಂದು ಭರವಸೆ ನೀಡಿದರು. ಬನವಟ್ಟಿಯ ಮಹಾಂತ ಮಂದಾರ ಮಠದ ಮಹಾಂತ ದೇವರು ಸಾನ್ನಿಧ್ಯ ವಹಿಸಿದ್ದರು. ಚಿಂದೋಡಿಲೀಲಾ ಟ್ರಸ್ಟ್ನ ಮುಖ್ಯ ಟ್ರಸ್ಟಿ ಚಿಂದೋಡಿ ಎಲ್ ಚಂದ್ರಧರ್ ಅಧ್ಯಕ್ಷತೆ ವಹಿಸಿದ್ದರು. ಶಿವಸಿಂಪಿ ಸಮಾಜದ ಮುಖಂಡ ಜಗದೀಶ್ ಬಾವಿಕಟ್ಟಿ, ಹಾಸ್ಯನಟ ಡಿಂಗ್ರಿ ನಾಗರಾಜ್, ಜ್ಞಾನೇಶ್ವರ ಜವಳಿ, ವೀರಶಂಕರ್ ಸಿಸಿ ಹಾಗೂ ಚಿಂದೋಡಿಲೀಲಾ ಅವರ ಕುಟುಂಬದವರು ಉಪಸ್ಥಿತರಿದ್ದರು. ಶಾರದಾ ಕೆಎಸ್ ಅವರ ಭರತನಾಟ್ಯ ಗಮನ ಸೆಳೆಯಿತು. ಕೊಟ್ರೇಶ್ ಎಸ್ಎನ್ ಹಾಗೂ ಧೀಮನಿ ಪ್ರಾರ್ಥಿಸಿದರು. ಡಿಂಗ್ರಿ ನಾಗರಾಜ್ ಅವರ ತಂಡದಿಂದ ಯಾರ ಹೂವು ಯಾರ ಮುಡಿಗೋ ನಾಟಕ ಪ್ರದರ್ಶನ ನಡೆಯಿತು.
ರಂಗಸ್ಮರಣೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕವಾದ ಸ್ವಾಗತ. ಇಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಶ್ರೀ ಮಹಾಂತ ದೇವರು, ಮಹಾಂತ ಮಂದಾರ ಮಠ, ಬನಹಟ್ಟಿ. ಇವರಿಗೆ ನಮ್ಮ ಚಿಂದೋಡಿಲೀಲಾ ಟ್ರಸ್ಟ್ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಮ್ಮ ಪದ್ಮಶ್ರೀ ಚಿಂದೋಡಿಲೀಲಾ ಟ್ರಸ್ಟ್ನ ಮುಖ್ಯ ಟ್ರಸ್ಟಿ ಹಾಗೂ ಚಿಂದೋಡಿಲೀಲಾ ಕೆಟಿಆರ್ ಡ್ರಾಮಾ ಕಂಪನಿ ಇದರ ಮಾಲೀಕರು ಆದ ಚಿಂದೋಡಿ ಎಲ್ ಚಂದ್ರಧರ್ ಇವರು ವಹಿಸ್ತಾ ಇದ್ದಾರೆ. ಇವರಿಗೆ ವೇದಿಕೆಗೆ ಆಹ್ವಾನವನ್ನ ನೀಡ್ತಾ ಇದ್ದೀವಿ.
ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಮತ್ತು ಉದ್ಘಾಟಕರಾಗಿ ಶ್ರೀ HS Shivashankar ಅವರು ಆಗಮಿಸಿದ್ದಾರೆ. ಮಾಜಿ ಶಾಸಕರು ಹಾಗೂ ಜೆಡಿಎಸ್ ಮುಖಂಡರು. ಇವರಿಗೂ ಸಹ ವೇದಿಕೆ ಮೇಲೆ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇಂದಿನ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿ ಶ್ರೀ BG Ajay Kumar ಅವರು, ಮಾಜಿ ಮಹಾಪೌರರು, ಮಹಾನಗರ ಪಾಲಿಕೆ ದಾವಣಗೆರೆ ಹಾಗೂ ಬಿಜೆಪಿ ಮುಖಂಡರು. ಇವರಿಗೂ ಸಹ ವೇದಿಕೆಗೆ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಶ್ರೀ ಜಗದೀಶ್ ಬಾವಿಕಟ್ಟಿ ಅವರು ಆಗಮಿಸಿದ್ದಾರೆ. ಮುಖಂಡರು, ಶಿವಶಿಲ್ಪಿ ಸಮಾಜ ದಾವಣಗೆರೆ. ಇವರಿಗೂ ಸಹ ವೇದಿಕೆಗೆ ಆಹ್ವಾನವನ್ನ ನೀಡ್ತಾ ಇದ್ದೀವಿ. ಇನ್ನೋರ್ವ ಮುಖ್ಯ ಅತಿಥಿಗಳಾಗಿ ಖ್ಯಾತ ಚಲನಚಿತ್ರ ಹಾಸ್ಯ ನಟರು ಹಾಗೂ ಹಿರಿಯ ಕಲಾವಿದರಾದ ಶ್ರೀ ಡಿಂಗ್ರಿ ನಾಗರಾಜ್ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ವೇದಿಕೆಗೆ ಹಾರ್ದಿಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಶ್ರೀ ಡಿಂಗ್ರಿ ನಾಗರಾಜ್ ಅವರು. ಶ್ರೀ ನೀಲಗುಂದ ಬಸವನಗೌಡರು ನೀಲಗುಂದ ಇವರು ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀಮತಿ ಕಾಶಿಬಾಯಿ ಚಂದ್ರಶೇಖರ್ ದಾವಣಗೆರೆ ಇವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀಮತಿ ರತ್ನಶ್ರೀ ದಾವಣಗೆರೆ ಇವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀಮತಿ ಪದ್ಮಾವತಿ ಬಿ ಪ್ರಚಂಡೆ ವಿಜಯಪುರ ಇವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀಮತಿ ರುಕ್ಮಿಣಿ ಹೆಗಡೆ ವಿಜಯಪುರ ಇವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀ ರಾಮಾಚಾರಿ, ಶ್ರೀ ಬನಶಂಕರಿ ಡ್ರಾಮಾ ಸೀರೀಸ್ ದಾವಣಗೆರೆ ಇವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀ ಶಂಕರಣ್ಣ ಚೌಡಾಪುರ್ ಹುಬ್ಬಳ್ಳಿ ಇವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀಮತಿ ಉಮಾರಾಣಿ ಬಾರಿಗಿಡದ ಇಳಕಲ್ನಿಂದ ಆಗಮಿಸಿದ್ದಾರೆ. ಇವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀ ನಿಂಗನಗೌಡ ಹನುಮನಹಳ್ಳಿ ಇವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು. ಈ ಎಲ್ಲ 12 ಹಿರಿಯ ಕಲಾವಿದರಿಗೆ ಇವತ್ತು ನಾವು ಕಲಾ ಪ್ರತಿಭಾ ಪುರಸ್ಕಾರ ಎನ್ನುವ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದೀವಿ. ಈಗ ಕಾರ್ಯಕ್ರಮವನ್ನ ಒಂದು ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡೋಣ. ಪ್ರಾರ್ಥನೆ ಮಾಡಲಿಕ್ಕೆ ವೇದಿಕೆ ಮೇಲೆ ಆಗಮಿಸಿದ್ದಾರೆ ಶ್ರೀ ಕೊಟ್ರೇಶ್ SN.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ. ಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ. ಗಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ.
ಹಸ್ತ ಸಾಮನ ಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದನ ನಮಸ್ತೆ, ಪಾದನ ನಮಸ್ತೆ.
ಪದ್ಮಶ್ರೀ ಚಿಂದೋಡಿಲೀಲಾ ಅವರ 14ನೇ ವರ್ಷದ ರಂಗಸ್ಮರಣೆ ಹಾಗೂ ರಂಗಭೂಮಿ ಕಲಾವಿದರ ಸಮ್ಮೇಳನ ಮತ್ತು ಕಲಾ ಪ್ರತಿಭಾ ಪುರಸ್ಕಾರ ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಬಂದಿರತಕ್ಕಂಥ ಅತಿಥಿಗಳಿಗೆ ಮೊದಲನೇದಾಗಿ ದಿವ್ಯ ಸಾನ್ನಿಧ್ಯ ಮಹಂತ ದೇವರು ಮಹಂತ್ ಮಂದಾರ ಮಠ ಮಲಹಟ್ಟಿ ಇವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಚಿಂದೋಡಿ ಎಂ ಚಂದ್ರಧರ್, ಮುಖ್ಯ ಟ್ರಸ್ಟಿ, ಚಿಂದೋಡಿಲೀಲಾ ಟ್ರಸ್ಟ್ ಹಾಗೂ ಕೆಬಿಆರ್ ಡ್ರಾಮಾ ಕಂಪನಿ ಮಾಲೀಕರವರಿಗೆ ಈ ವೇದಿಕೆಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಧನ್ಯವಾದಗಳು.
ಪದ್ಮವೀರಣ್ಣ, ಸುಭದ್ರಮ್ಮ ಮನ್ಸೂರು, ಬಸವರಾಜ್ ಗುಡಿಗೇರಿ, ಇಂತಹ ಏಳಿಗೆ ಬಾಳಪ್ಪನವರಾಗಿರ್ಬೋದು, ಮತ್ತೆ ನಮ್ಮ ಮಾಸ್ಟರ್ ಹಿರಣ್ಣಯ್ಯನವರಾಗಿರ್ಬೋದು, ಇಂತಹ ಮೇರು ಕಲಾವಿದರ ಸಾಲಿನಲ್ಲಿ ನಿಲ್ಲುವಂತ ಪದ್ಮಶ್ರೀ ಚಿಂದೋಡಿ ಲೀಲಮ್ಮನವರು ಒಂದು ಕಾಲದಲ್ಲಿ ವೃತ್ತಿ ರಂಗಭೂಮಿಯಲ್ಲಿ ಅನಭಿಷಕ್ತ ರಾಣಿಯಂತೆ ಮೆರೆದವರು. ಅವರು ವೃತ್ತಿ ರಂಗಭೂಮಿಯಲ್ಲಿ ಎಷ್ಟು ಹೆಸರು ಮಾಡಿದ್ರು ಅಂತಂದ್ರೆ ಅವರು ಕರ್ನಾಟಕದ ಉದ್ದಗಲಕ್ಕೂ ಅವರ ಹೆಸರು ಪಸರಿಸಿತ್ತು. ಅಂತಹ ಮೇರು ಕಲಾವಿದೆಯ ಪುತ್ರರಾಗಿ ಶ್ರೀ ಚಿಂದೋಡಿ ಎಲ್ ಚಂದ್ರಧರ್ ಅವರು ಅವರ ಮೇಲಿನ ಅಭಿಮಾನದಿಂದ, ಪ್ರೀತಿಯಿಂದ ಪ್ರತಿ ವರ್ಷವೂ ಈ ಪುಣ್ಯಸ್ಮರಣೆಯನ್ನ ರಂಗಸ್ಮರಣೆ ಎನ್ನುವ ಕಾರ್ಯಕ್ರಮದಲ್ಲಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಈಗ ಈ ಕಾರ್ಯಕ್ರಮದ ಒಂದು ಉದ್ಘಾಟನೆಯ ಘಟ್ಟಕ್ಕೆ ನಾವೀಗ ಬಂದಿದ್ದೇವೆ. ವೇದಿಕೆ ಮೇಲಿರುವ ನಮ್ಮ ಪೂಜ್ಯ ಸ್ವಾಮೀಜಿಗಳು ಹಾಗೂ ಎಲ್ಲ ಗಣ್ಯಮಾನ್ಯರು ನಮ್ಮ ಪದ್ಮಶ್ರೀ ಚಿಂದೋಡಿ ಲೀಲಮ್ಮನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಉದ್ಘಾಟನೆ ಮಾಡಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೀನಿ.
ಚಿಂದೋಡಿ ಲೀಲಾರವರ 14ನೇ ವರ್ಷದ ರಂಗಸ್ಮರಣೆ ಮಾಡ್ತಕ್ಕಂಥದ್ದು ಬಹಳ ಅರ್ಥಪೂರ್ಣ ಅಂತ ನಾನು ಭಾವಿಸಿದ್ದೇನೆ. ಸಮಾಜದಲ್ಲಿ ಹುಟ್ಟು ಮೊದಲನೇ ಪುಟ, ಸಾವು ಕೊನೆಯ ಪುಟ, ಇವೆರಡರ ನಡುವೆ ಪುಟಗಳು ಸಾಕಷ್ಟು ಇರ್ತವೆ. ಆ ಪುಟಗಳು ಸಾರ್ಥಕ ಬದುಕನ್ನ ಸಾಗಿಸಿದ್ರೆ ನಿಜವಾಗ್ಲೂ ಕೂಡ ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನ ಕೊಡ್ಬೋದು. ಅದು ಯಾವುದೇ ರಂಗ ಆಗಿರ್ಬೋದು. ಇದ್ದಾಗ ಮಾರಕ ಅಂತಾರೆ, ಸತ್ತಾಗ ಸ್ಮಾರಕ ಮಾಡುವ ಈ ಕಾಲದಲ್ಲಿ ಚಿಂದೋಡಿಲೀಲಾರವರು ಕೊಟ್ಟಂತ ಕೊಡುಗೆ ಏನಿದೆಯಲ್ಲ ಅಪಾರ. ಒಬ್ಬೊಬ್ಬರು ಒಂದೊಂದು ರಂಗದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಿರ್ತಾರೆ. ಆದರೆ ಶೂನ್ಯದಿಂದ ಸಾಧನೆ ಮಾಡಿದಂತ ನಮ್ಮ ಹೆಮ್ಮೆಯ ದಾವಣಗೆರೆಯ ಸುಪುತ್ರಿ ಚಿಂದೋಡಿ ಲೀಲಾರವರ ಇವತ್ತಿನ 14ನೇ ರಂಗಸ್ಮರಣೆ ವರ್ಷ ರಂಗಸ್ಮರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇರತಕ್ಕಂಥದ್ದು ನನ್ನ ಭಾಗ್ಯ ಅಂತ ನಾನು ಭಾವಿಸಿದ್ದೇನೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹುಟ್ಟು ಸಾವು ಸಹಜ, ಸ್ವಾಭಾವಿಕ. ಹುಟ್ಟಲೇಬೇಕು, ನಾವು ಸಾಯಲೇಬೇಕು ಹುಟ್ಟಿದ ಮೇಲೆ. ಆದ್ರೆ ಸಮಾಜಕ್ಕೆ ಒಳ್ಳೆಯದನ್ನ ಕೊಟ್ರೆ ಸ್ಮರಿಸ್ತಾರೆ ಅನ್ನೋದನ್ನ ನಾವೆಲ್ಲ ತಿಳ್ಕೊಳ್ಬೇಕು. ನಿಜ, ಎಂತ ಕೆಟ್ಟವ್ರಿಗೂ ಕೂಡ ನಾಲ್ಕು ಜನ ಇದ್ದೇ ಇರ್ತಾರೆ ಹೊರಲಿಕ್ಕೆ, ಅದು ಸಾರ್ಥಕ ಬದುಕಾಗೋದಿಲ್ಲ. ನಾವು ನಮ್ಮ ಬದುಕು ನಡೆಯುತ್ತಿರಬೇಕು, ನಮ್ಮ ಬದುಕು ಇನ್ನೊಬ್ಬರಿಗೆ ಮಾದರಿ ಆಗಬೇಕು, ನಮ್ಮ ಬದುಕು ಸ್ಮರಣೀಯವಾಗಿರಬೇಕು. ಅಂದಾಗ ಮಾತ್ರ ಸ್ಮರಣೆಯ ಕಾರ್ಯಕ್ರಮ ನಮ್ಮನ್ನ ನೆನೆಸಿ ಮಾಡ್ತಾರೆ. ಇಲ್ಲದೆ ಇದ್ರೆ ಅಕ್ಷತ್ರ ಅಮಾವಾಸ್ಯೆ ನಿಲ್ಲೋದಿಲ್ಲ ಅಂತಾರೆ. ಅಕ್ಷತ್ರ ಆರೇ ಆರೇ ದಿವಸ ನೆನೆಸೋದು. ಜನ್ಮ ಕೊಟ್ಟ ತಂದೆ ತಾಯಿನೇ ಕೈಲಾಸ ಸಮಾರಾಧನೆ ಮಾಡಿದ ತಕ್ಷಣ ಮರೆತು ಬಿಡ್ತಾರೆ, ಮುಂದಿನ ವರ್ಷಕ್ಕೆ ಯಾರು ಇರೋದೇ ಇಲ್ಲ. ಮೊದಲನೇ ವರ್ಷ ಮಕ್ಕಳೆಲ್ಲರೂ ಸೇರಿ ಕಾರ್ಯಕ್ರಮ ಮಾಡಿ ಅಯ್ಯೋ ಭಕ್ತಿ ಭಾವ ಪರವಶರಾಗಿ ಎಲ್ಲ ತೀರಿಸ್ತಾರೆ. ಯಾಕೆ ಅಂತಂದ್ರೆ ಅಪ್ಪನ ಆಸ್ತಿ ಹಂಚಿಕೆ ಆಗೋವರೆಗೆ. ಅಪ್ಪನ ಆಸ್ತಿ ಹಂಚಿಕೆ ಆದ್ಮೇಲೆ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ. ಅದರಲ್ಲಿ ಕೊರೋನಾ ಬಂದ ಮೇಲೆ ಅಪ್ಪನೂ ನೆನಪಾಗಿಲ್ಲ, ಸತ್ತಪ್ಪ, ಹಡದ ತಾಯಿನೂ ನೆನಪಾಗಲಿಲ್ಲ. ಅವರ ಆಸ್ತಿಗಳು ಮಾತ್ರ ಬೇಕು ಅಂತ ಹೇಳಿ ಕೇಳಿದ್ದನ್ನ ನೀವು ನಾವೆಲ್ಲರೂ ಕೂಡ ನೋಡಿದ್ದೇವೆ, ಕೇಳಿದ್ದೇವೆ. ಹಾಗಾಗಿ ನಮ್ಮ ಪುಣ್ಯ ಅಂತ ಭಾವಿಸ್ಬೇಕು ನಾವು ಈ ಭೂಮಿ ಮೇಲೆ ಜನ್ಮ ತಾಳಿರ್ತಕ್ಕಂಥದ್ದು. ನಾವ್ ಹೇಳ್ತೇವೆ, 7 ಜನ್ಮದ ಪುಣ್ಯ ಕಣಯ್ಯ ನಾವು ಈ ಭೂಮಿ ಮೇಲೆ ಬಂದಿದ್ದೇವೆ. ಸಂಸ್ಕಾರ, ಸಂಸ್ಕೃತಿ ಈ ಎಲ್ಲವನ್ನೂ ಇಟ್ಕೊಂಡು ಬದುಕ್ತಾ ಇರ್ತಕ್ಕಂಥ ಮನುಷ್ಯ ಒಬ್ಬನೇ 84 ವರ್ಷದಲ್ಲಿ. ಆಸೆ ದುಃಖಕ್ಕೆ ಮೂಲ ಅಂತ ನಾವು ಹೇಳ್ತೇವೆ ಬುದ್ಧನು. ಆದ್ರೆ ನಮ್ಗೆ ಆಸೆ ಇದೆ, ಅದು ಅತಿ ಆಸೆ ಆಗದೆ ನಮ್ಮ ಆಸೆ ಸಮಾಜಕ್ಕೆ ಒಳಿತಾಗ್ತಕ್ಕಂಥ ಕೆಲಸದಲ್ಲಿ ನಾವು ನಿರತರಾಗ ಖಂಡಿತ ನಮ್ಮ ಬದುಕು ಸಾರ್ಥಕ ಆಗತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಚಿಂದೋಡಿ ಲೀಲಾರವರು ದಾವಣಗೆರೆ ನಮ್ಮ ತಂದೆ ಕಾಲದವರು, ನಮ್ಮ ತಂದೆ 86 ವರ್ಷ 87 ವರ್ಷ, ಅವರು ಸಮಕಾಲೀನ. ಇವತ್ತು ಚಿಂದೋಡಿಲೀಲಾ ಅವರು ಇಷ್ಟು ಬಾಣೇಂದ್ರಕ್ಕೆ ಬೆಳೆದು ದಾವಣಗೆರೆಯ ಹೆಸರನ್ನ ತಂದಿದ್ದಾರೆ ಅಂತ ಹೇಳಿದ್ರೆ ನಮ್ಗೆಲ್ಲ ಹೆಮ್ಮೆನೆ.
ಏನಾದರೂ ಒಂದು ಸಾಧನೆಯನ್ನ ಮಾಡಬೇಕು ಅಂತ ಕರೆ ನೀಡಿದ್ದಾರೆ. ಪ್ರತಿಯೊಬ್ಬರು ತಮ್ಮ ಮಾನವ ಜೀವನದಲ್ಲಿ ಅಂತಹ ಒಂದು ಸಾಧನೆಯನ್ನ ಮಾಡಿದರೆ ಆ ಮಾನವ ಜನ್ಮ ಸಾರ್ಥಕವಾಗುತ್ತದೆ. ಆ ರೀತಿ ಸಾರ್ಥಕ ಮಾಡಿಕೊಂಡವರಲ್ಲಿ ಪದ್ಮಶ್ರೀ ಚಿಂದೋಡಿ ಲೀಲಾರವರು ಒಬ್ಬರು ಅಂತ ತಿಳಿಸಿದ ಶ್ರೀ ಎಚ್ ಎಸ್ ಶಿವಶಂಕರ್ ಅವರಿಗೆ ನಮ್ಮ ಪದ್ಮಶ್ರೀ ಚಿಂದೋಡಿ ಲೀಲಾ ಟ್ರಸ್ಟ್ ಪರವಾಗಿ ಹಾರ್ದಿಕವಾದ ಧನ್ಯವಾದಗಳು.
ಈಗ ಇನ್ನೊಬ್ಬ ಮುಖ್ಯ ಅತಿಥಿಗಳಾದ ಶ್ರೀ BG Ajay Kumar ಅವರು, ದಾವಣಗೆರೆ ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಹಾಗೂ ಬಿಜೆಪಿ ಮುಖಂಡರು, ಇವರು ನಮ್ಮನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಲಿದ್ದಾರೆ.
ನಿಮ್ಮೆಲ್ಲರಿಗೂ 14ನೇ ವರ್ಷದ ಪದ್ಮಶ್ರೀ ಚಿಂದೋಡಿಲೀಲಾ ಅವರ ರಂಗಸ್ಮರಣೆಯ ಶುಭಾಶಯಗಳನ್ನು ಹೇಳ್ತಾ, ಇದುವರೆಗೂ ಸಂಕ್ಷಿಪ್ತವಾಗಿ ಶಿವಶಂಕರಣ್ಣವರು ಹೇಳಿದ್ರು. ನಾನು ಕೂಡ ಕರಿಬಸಪ್ಪ ರಂಗಮಂದಿರ ಹಿಂದ್ಗಡೆ ನನ್ನ ಮನೆ, ಕರೆಕ್ಟ್ ಅಲ್ವಾ? ಕರಿಬಸಪ್ಪ ರಂಗಮಂದಿರ, KVR drama company ಅಂತ ಅಂದ್ರೆ ಬೇಗ ಗೊತ್ತಾಗುತ್ತೆ. ಅದ್ರ ಹಿಂಭಾಗದಲ್ಲಿ ನನ್ನ ಮನೆ ಇತ್ತು. ಅವಾಗ ನಾವು ತುಂಬಾ ಚಿಕ್ಕವರು, ಒಳ್ಳೆ ದೊಡ್ಡ ದೊಡ್ಡ ಕಲಾವಿದರು ರಾಜ್ಕುಮಾರ್ ಅಂಥವರೆಲ್ಲರೂ ಕೂಡ ಅಲ್ಲಿ ಒಂದು ನಾಟಕ ಪ್ರದರ್ಶನ ನೀಡಲಿಕ್ಕೆ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಮ್ಗೆ ಗೊತ್ತಾಗ್ತಾ ಇತ್ತು, ಹಿಂಗೆ ನಾಟಕ ನಡೀತಾ ಇದೆ, ಇಂಥವ್ರು ಬಂದಾರೆ, ಇಂಥ ಆಕ್ಟರ್ಗಳು ಬಂದಾರೆ ಅಂತ. ಬಂದಂಥ ಸಂದರ್ಭದಲ್ಲಿ ನಾವು ಆ ನಾಟಕವನ್ನು ನೋಡ್ಬೇಕು ಅನ್ನೋ ಆಸೆ ನಮಗೆ. ಅವಾಗೆಲ್ಲ ಟಿವಿಗಳು ಇರಲಿಲ್ಲ, ಟಿವಿ ಇರಲಿಲ್ಲ, ಮೊಬೈಲ್ ಇರಲಿಲ್ಲ. ಅವಾಗ ನೋಡ್ಬೇಕಂದ್ರೆ ಮತ್ತೆ ಟಿಕೆಟ್ ತಗೊಂಡು ಒಳಗೆ ಹೋಗ್ಬೇಕು. ಟಿಕೆಟ್ ತಗೊಂಡು ಒಳಗೆ ಹೋಗಕ್ ನಮ್ಮ ಹತ್ರ ಶಕ್ತಿ ಇರಲಿಲ್ಲ, ಫ್ರೀಯಾಗಿ ಅವ್ರು ಬಿಡ್ತಿರ್ಲಿಲ್ಲ. ಅವಾಗ ನಾವು ಕದ್ದು ಒಳಗಡೆ ಹೋಗ್ತಾ ಇದ್ವಿ. ಟಿಕೆಟ್ ಹಿಂಗ್ ಹರಿತಿದ್ದಂಗೆ ಸಣ್ಣವರು ಮುಸ್ಕೊಂಡು ಒಳಗೆ ಹೋಗ್ಬಿಡ್ತಿದ್ವಿ. ಆ ನಾಟಕ ಮುಗಿದು ಹೊರಗೆ ಹೋಗ್ರಲ್ಲೇ ಅಂದ್ಮೇಲೆ ಹೊರಗೆ ಬರ್ತಿದ್ವಿ ನಾವು. ಅಷ್ಟು ಒಂದು ಉತ್ಸಾಹ ನಮಗೆ ನಾಟಕ ಅಂತಂದ್ರೆ. ನಮಗೆ ಮನೋರಂಜನೆ ಅಂದ್ರೆ ಅದೇನೆ. ಅದು ಬಿಟ್ಬಿಟ್ರೆ ಇನ್ನೇನು ಯಾವ್ದಾದ್ರು ಜಾತ್ರೆಗಳಲ್ಲಿ, ಹಳ್ಳಿಗಳಲ್ಲಿ ನಾವು ನಾಟಕ ನೋಡ್ತಾ ಇದ್ವಿ. ಅದು ಯಾವಾಗ ವರ್ಷಕ್ಕೆ ಒಂದ್ಸರಿ ಸಿಗ್ತಿತ್ತು ಆ ಭಾಗ್ಯ. ಇಲ್ಲಿ ದಿನ ಸಿಗ್ತಲ್ಲ ನಮಗೆ. ಅಂತ ಶ್ರೀನಿವಾಸ ಡ್ರಾಮಾ ಕಂಪ್ನಿ ಮುಚ್ಕೊಂಡ್ರು ಕೂಡ ಇವತ್ತು KVR drama company Davanagere ಜನತೆಗೆ ಮನೋರಂಜನೆಯನ್ನು ಕೊಡ್ತಾ ಇರ್ತಕ್ಕಂಥ ನಾಟಕ ಕಂಪ್ನಿ ಇವತ್ತು ಚಂದ್ರಧರ್ ನಡೆಸ್ತಾ ಇದ್ರು ಅಂತ ಹೇಳಿದ್ರೆ ನಮಗೆ ಹೆಮ್ಮೆ ಆಗುತ್ತೆ. ನಾವು ಸಾಕಷ್ಟು ಬಾರಿ ಪೊಲೀಸರನ್ನು ಕರೆಸ್ತಾ ಇದ್ರು, ನಮ್ ಗಲಾಟೆ ತಡ್ಕೊಳಕ್ಕಾಗ್ದೇನೆ ಚಂದ್ರಣ್ಣವರು. ಪೊಲೀಸರು ಎಷ್ಟೋ ಸಾರಿ ಪೊಲೀಸರ ಹತ್ರ ಹೊಡೆತ ತಿಂದು ಹೋಗಿದ್ವಿ ನಾವು ನಾಟಕ ತಪ್ಸ್ಕೊಂಡು. ಅಂತ ದಾವಣಗೆರೆಗೆ ಇವತ್ತು, ದಾವಣಗೆರೆ ನಗರದಲ್ಲಿ ಇವತ್ತು ರಂಗಭೂಮಿಯಲ್ಲಿ ಒಂದು ಕೀರ್ತಿಯನ್ನ ತಂದುಕೊಟ್ಟ ಅಂತ ಒಂದು ಏಕೈಕ ಮಹಿಳೆ ಯಾರಾದ್ರೂ ಇದ್ರೆ ಆ ತಾಯಿ ಚಿಂದೋಡಿ ಲೀಲಾರವರು ಅನ್ನೋ ಮಾತನ್ನ ನಾವು ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಇವತ್ತು ದಾವಣಗೆರೆಗೂ ಕೂಡ ಒಂದು ಕೀರ್ತಿ ಬಂದಿದೆ ಇಟ್ಕೊಂಡಿರ್ತಕ್ಕಂಥ. ಅಷ್ಟೇ ಅಲ್ಲ, ಅವರು ಅವ್ರ ತಾಯಿ ಮಾಡಿರ್ತಕ್ಕಂಥ ಆ ಸೇವೆ, ದಾನ, ಧರ್ಮನ ಇವರು ಕೂಡ ನೆರವೇರಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಒಂದು ಉದಾಹರಣೆ ನಿಮಗೆ ಗೊತ್ತಿದೇನೆಲ್ಲ ಗೊತ್ತಿಲ್ಲ. ಇವತ್ತು ಸಮಾಜ ಹೆಂಗಿದೆ ಅಂತಂದ್ರೆ ಒಂದ್ 5,000, 10,000, 20,000 ರೂಪಾಯಿ ಕೊಟ್ಬಿಟ್ರೆ ದೊಡ್ಡ ದೊಡ್ಡ ಕಟೌಟ್ ಹಾಕೊಂಡು ಮೇಲೆ ನನ್ನ ಹೆಸರು ಬರ್ಬೇಕು ಅಂತ ಜನರಿಗೆ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ. ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಿಗೆ ಉಚಿತವಾಗಿ ಈ ಒಂದು ಕಲಾಮಂದಿರವನ್ನು ಸಹ ಕೊಡ್ತಾ ಇರ್ತಕ್ಕಂಥದ್ದು.
ಅಂತ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥವ್ರ ಜೊತೆಯಲ್ಲಿ ನಮ್ಮ ತಂದೆ ಸಮಾನರಾಗಿರ್ತಕ್ಕಂಥ ಚಂದ್ರಣ್ಣವ್ರ ಜೊತೆಯಲ್ಲಿ ಕುತ್ಕೊಳ್ಳೋಂಥ ಒಂದು ಭಾಗ್ಯ ಸೌಭಾಗ್ಯ ನನಗೆ ಸಿಕ್ಕಿದೆ ಅಂತಂದ್ರೆ ನಾನು ಧನ್ಯ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಕಲಾವಿದರು ಅಂದ್ರೆ ಇವತ್ತು ನೀವೆಲ್ಲ ನೋಡ್ತೀರಿ, ಹಿಂದೆ ಈ ಟಿವಿಗಳಿರ್ಲಿಲ್ಲ, ಮೊಬೈಲ್ ಇರ್ಲಿಲ್ಲ, ನಾಟಕ ಅದೊಂದೇ, ಅದು ಬಿಟ್ಟರೆ ಏನೋ ಸಿನಿಮಾದಲ್ಲಿ ನೋಡ್ತಾ ಇದ್ವಿ ನಾವು ಸಿನಿಮಾಗಳನ್ನ. 60 ಪೈಸಾದಿಂದ ಸಿನಿಮಾ ನಾನು ಕೂಡ ನೋಡಿದ್ದೀನಿ. 60 ಪೈಸಾ, 90 ಪೈಸಾ, ಆಮೇಲೆ 1 ರೂಪಾಯಿ 60 ಪೈಸಾ, ಈ ತರ ಫಿಲಮ್ ಅನ್ನ ನಾನು ಅವಾಗ ನಾವು ಅಂತಿದ್ವಿ. ಫಿಲಂ ನೋಡುವಾಗ ಬಾಲ್ಕನಿಯಲ್ಲಿ 3.5 ರೂಪಾಯಿ, 3 ರೂಪಾಯಿ 60 ಪೈಸೆ ಕೊಟ್ಟು ಫಿಲಂ ನೋಡ್ತಾ ಇದ್ರು. ನಾವು 90 ಪೈಸೆ ಕೊಟ್ಟು ಗಾಂಧಿ ಸೀಟಲ್ಲಿ ಫಿಲಂ ನೋಡ್ತಾ ಇದ್ವಿ. ನಾವು ಅನ್ಕೊಂತ ಇದ್ವಿ, ಇವ್ರಿಗೆ ದುಡ್ಡು ಗಿಡ್ಡು ಜಾಸ್ತಿ ಆಗೈತೇನೋ ಅಂತ. ಯಾಕಂದ್ರೆ ಅಲ್ಲಿ ಕುಂತರು ಅದೇ ಸಿನಿಮಾ ಕಾಣುತ್ತೆ, ಮುಂದ್ ಕುಂತರು ಅದೇ ಸಿನಿಮಾ ಕಾಣುತ್ತೆ. ಆ ಅಷ್ಟೊಂದು ದುಡ್ಡು ಕೊಟ್ಟು ಹೋಗ್ತಾರೆ. ಅವಾಗ ಪೈಸಕ್ಕೆ ಬಹಳ ಬೆಲೆ ಇತ್ತು. ಅಂತ ಒಂದು ಸಂದರ್ಭದಲ್ಲಿ ಹೆಣ್ಮಕ್ಳು ಕೂಡ ಮನೆಯಿಂದ ಹೊರಗೆ ಬರೋಂತ ಒಂದು ಸ್ಥಿತಿ ಇರ್ಲಿಲ್ಲ. ಅವಾಗ ಮನೆ ಹೊಸಲ ಒಳಗಡೆ ಇರ್ತಕ್ಕಂಥ ಸ್ಥಿತಿನಲ್ಲಿ ಅವ್ರ ತಂದೆಯವರು ವೀರಪ್ಪನವರು ಬಹಳ ದೊಡ್ಡ ಗಾಯಕರು, ಅಂತವ್ರ ಮಗಳಾಗಿ ಹುಟ್ಟಿ ಇವತ್ತು ದೇಶ ಕಂಡ ಪ್ರತಿಭೆ ನಮ್ಮ ಚಿಂದೋಡಿ ಲೀಲಮ್ಮನವರ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದ್ದಾರೆ ಅಂತಂದ್ರೆ ನಿಮ್ಮೆಲ್ಲರಿಗೂ ನಾನು ನಿಜವಾದ ಹೃದಯಪೂರ್ವಕ ಕೃತಜ್ಞತೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟೇಳಿ ಅವರ ಮಕ್ಕಳು ಮೊಮ್ಮಕ್ಕಳು ಈ ಒಂದು ಬಾಲ ಕಲಾವಿದೆಯನ್ನ ನೋಡಿದೆ, ಅವರ ಮರಿಮೊಮ್ಮಗಳು, ಅಮ್ಮನವರ ಮರಿಮೊಮ್ಮಗಳು ಸಹಿತ ಈ ಎಳ ವಯಸ್ಸಿನಲ್ಲಿ ಚಿಕ್ಕ 4 ವರ್ಷದ ಮಗುವಿಗೂ ಕೂಡ ಇವತ್ತು ಕಲಾ ಪ್ರತಿಭೆಯನ್ನ ಇವತ್ತು ಕಲಿಸ್ತಾ ಇದ್ದಾರೆ ಅವರ ಅಜ್ಜನವರು, ಅವರ ಮಕ್ಕಳು ಕೂಡ ಅಂತಂದ್ರೆ ನಿಜವಾಗ್ಲೂ ಇಂಥವರ ಸಂಖ್ಯೆ ಹೆಚ್ಚಾಗ್ಬೇಕು. ಕಲಾ ಪ್ರತಿಭೆ ನಗರದಲ್ಲಷ್ಟೇ ಅಲ್ಲ, ದೇಶದಲ್ಲಿ ಬೆಳಿಬೇಕು. ಇವತ್ತು ಮನುಷ್ಯನಿಗೆ ಏನಾದ್ರು ಶಾಂತಿ, ನೆಮ್ಮದಿ, ಸಮಾಧಾನ ಅಂತಂದ್ರೆ ಇವತ್ತು ಈ ಒಂದು ಸಿನಿಮಾ ನಾಟಕದಲ್ಲಿ ಬಿಟ್ರೆ ಇನ್ಯಾವುದರಲ್ಲೂ ಸಿಗಲ್ಲ. ನಾವು 1,000 ಅಲ್ಲ, 1 ಲಕ್ಷ ಅಲ್ಲ, 1 ಕೋಟಿ ದುಡಿಲಿ, ಆ ಕ್ಷಣ ಮಾತ್ರ ಸುಖ ಸಿಗ್ಬೋದು. ಆದ್ರೆ ನಮ್ಮ ಕಷ್ಟಗಳನ್ನ, ನಮ್ಮ ತೊಂದರೆ ನೋವುಗಳನ್ನ ನಾವೇನಾದ್ರೂ ಮರಿಬೇಕು ಅಂತಂದ್ರೆ ಇಂಥ ಕಲಾವಿದರು ಕೊಟ್ಟಂತ ಪ್ರತಿಭೆಯನ್ನ ನೋಡಿ ಆನಂದಿಸಿದಾಗ ಆ ಒಂದು ಕಷ್ಟ ಕಾರ್ಪಣ್ಯಗಳನ್ನ ನಾವು ಮರಿತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಬಹಳ ಸಣ್ಣ ಇದ್ದೆ ಪಕ್ಕದಲ್ಲಿ ಕೂತ್ಕೊಂಡು, ಯಾಕಂದ್ರೆ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ದಾವಣಗೆರೆ ನಗರದಲ್ಲಿ ಇರ್ತಾ ಇರ್ತಕ್ಕಂಥ, ನಾನೊಬ್ಬ ಸಣ್ಣ ಯುವಕ, ನಮ್ಮ ತಂದೆನೂ ಕೂಡ ಕಲಾವಿದ್ರೆ, ಬಾತಿ ಜಯಣ್ಣವರು ಅಂತೇಳಿ ಸಾಕಷ್ಟು ನಾಟಕಗಳನ್ನು ಮಾಡಿದ್ರು, ಕೆಲವೊಂದು ಫಿಲಂಗಳನ್ನು ಮಾಡಿದ್ರು. ನನ್ನ ಮೈಯಲ್ಲೂ ಸಹಿತ ಪಡ್ತೀನಿ, ಹೆಮ್ಮೆ ಪಡ್ತೀನಿ. ಹಾಗಾಗಿ ನಾವು ಕೂಡ ಅಲ್ಲಿ ಇಲ್ಲಿ ಕೆಲವೊಂದು ಡ್ಯಾನ್ಸ್ ಗೇಮ್ಸ್ ಮಾಡ್ತಾ ಇರ್ತೀವಿ. ಹಾಗಾಗಿ.